ವೀಕ್ಷಕರೇ, ನಾನು ಇವತ್ತು ಮಾರ್ಕೆಟ್ ಥರ ಬಾಲುಷಾನ ಮನೆಯಲ್ಲಿ ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ಜ್ಯೂಸಿಯಾಗಿ ಬಂದಿದೆ ಅಂತ. ಹಾಗಾದರೆ ಮಾಡೋಣ ಬನ್ನಿ. ಈ ಸಕ್ಕರೆ ಪಾಕ ಮಾಡಲಿಕ್ಕೆ ಅರ್ಧ ಕೆ ಜಿಯಷ್ಟು ಸಕ್ಕರೆಯನ್ನು ತಗೊಂಡಿದ್ದೀನಿ, ನೀರನ್ನು ತಗೊಂಡಿದ್ದೀನಿ, ಲಿಂಬೆಹಣ್ಣು ಸ್ವಲ್ಪ, ನೀರು. ಸಕ್ಕರೆನ ಬಾಣಲಿಗೆ ಹಾಕೋಬೇಕು. ಅದು ನೆನೆಯಷ್ಟು ನೆನೆಯುವಷ್ಟು ಸ್ವಲ್ಪ ನೀರನ್ನು ಹಾಕೋಬೇಕು. ಪಾಕನ ಚೆನ್ನಾಗಿ ಕರಗಿಸ್ಕೋಬೇಕು. ಈಗ ಸಕ್ಕರೆ ಚೆನ್ನಾಗಿ ಕರಗಿದೆ. ಈಗ ಕೇಸರಿ ನೀರನ್ನು ಹಾಕೋತಾ ಇದ್ದೀನಿ. ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರಿಂದ ಕಲರ್ ಚೆನ್ನಾಗಿ ಬರುತ್ತೆ. ಈಗ ಲಿಂಬೆಹಣ್ಣನ್ನು ಹಾಕ್ತಾ ಇದ್ದೀನಿ ಹಾಕ್ತಾ ಇದ್ದೀನಿ ಲಿಂಬೆಹಣ್ಣು ಹಾಕೋದ್ರಿಂದ ಇದು ಸಕ್ಕರೆ ಪಾಕ ಗಟ್ಟಿಯಾಗಿ ಬರೋದಿಲ್ಲ. ಏಲಕ್ಕಿ ಪೌಡ್ರನ್ನ ಹಾಕೊಳ್ತಾ ಇದ್ದೀನಿ. ಈಗ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಪಾಕ ಬರಬೇಕು. ಈಗ ಆಫ್ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಮೂರು ಬಟ್ಲಷ್ಟು ಮೈದಾ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಇಲ್ಲಿ ಒಂದು ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಳ್ತಾನೆ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕೊಳ್ಳೋದ್ರಿಂದ ಸ್ವೀಟ್ ಚೆನ್ನಾಗಿ ರುಚಿ ಕೊಡುತ್ತೆ. ಸ್ವೀಟ್ ಮಾಡಿದಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಒಂದೀಟು ಉಳಿಸ್ಬಾರ್ದು, ಅಷ್ಟು ಹಾಕ್ಕೋಬೇಕು. ತುಪ್ಪ ತೊಗೊಂಡಿರ್ತಾರೋ ಅಷ್ಟೇ ನೀರನ್ನು ಹಿಟ್ಟಿಗೆ ಹಾಕ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಹಾಕ್ತಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಚಪಾತಿ ಹಿಟ್ಟಿನ ಹದಕ್ಕೆ ಆ ರೀತಿ ಕಲಿಸ್ಕೋಬಾರ್ದು, ಸ್ವಲ್ಪ ಮೆತ್ತಗೆ ಕಲಿಸ್ಕೋಬೇಕು. ಇದರಿಂದ ಹಿಟ್ಟನ್ನು ಈ ರೀತಿ ನಾದ್ಕೋಬೇಕು. ತುಂಬ ಗಟ್ಟಿಯಾಗಿ ನಾದ್ಕೋಬಾರ್ದು. ಈ ರೀತಿ ಹಿಟ್ಟು ಎಲ್ಲ ಬ ತುಪ್ಪದಲ್ಲಿ ಬೆರೆಯುವ ಹಾಗೆ ಈ ರೀತಿ ಬೆರಳಿಂದ ನಾದ್ಕೋಬೇಕು. ಈ ರೀತಿ ಹಿಟ್ಟನ್ನು ಮಾಡ್ಕೋಬೇಕು. ರೆಡಿ. ಹಿಟ್ಟನ್ನು ಈ ರೀತಿ ಒಂದು ಮಣೆ ಮೇಲೆ ಇಟ್ಕೊಂಡು ಈ ರೀತಿ ಹಿಟ್ಟನ್ನು ಹರಿಬೇಕು. ಹಿಟ್ಟನ್ನು ಹರಿಯೋದ್ರಿಂದ ಚೆನ್ನಾಗಿ ಬರ್ತದೆ. ಇದರಿಂದ ಆರು ಸರಿ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬಾಲುಶಾಹಿನಲ್ಲಿ ಲೇಯರ್ ಚೆನ್ನಾಗಿ ಬರುತ್ತೆ. ಈಗ ಹಿಟ್ಟನ್ನು ಈ ರೀತಿ ಒಂದು ಮಣೆ ಮೇಲೆ ಈ ರೀತಿ ತಡ್ಕೋಬೇಕು. ಈ ರೀತಿ ಎಲ್ಲ ಕಡೆ ಹರಡಿಸ್ಬಿಟ್ಟು ಪಿಜ್ಜಾ ಕಟರ್ಲಿಂದ ಈ ರೀತಿ ಕಟ್ ಮಾಡ್ಕೋಬೇಕು.
ಇಕ್ಕಿ ಒಂದು ಲೇಯರ್ ಮೇಲೆ ಒಂದು ಲೇಯರ್ ಇಟ್ಟು ಈ ರೀತಿ ಕಟ್ ಮಾಡ್ಕೋಬೇಕು. ಇದೀಗ ಇನ್ನೊಂದು ಸಾರಿ ಇದೇ ರೀತಿ ಮಾಡ್ಕೋಬೇಕು, ರಿಪೀಟ್ ಮಾಡಬೇಕು. ಈಗ ನಡು ಹಾಫ್ ಆಗಿ ಕಟ್ ಮಾಡ್ಕೋಬೇಕು. ಇನ್ನೊಂದು ಸಾರಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬಾಲುಶಾಹಿಲಿ ಲೇಯರ್ ಚೆನ್ನಾಗಿ ಬರುತ್ತೆ. ಇನ್ನೊಂದು ಸರಿ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಈ ಆರು ಐದಾರು ಸರಿ ಸ್ಟೆಪ್ಪನ್ನು ರಿಪೀಟ್ ಮಾಡ್ಕೋಬೇಕು. ಈಗ ನೋಡ್ತಾ ಇರ್ಬೋದು ನೀವು, ಲೇಯರ್ ಕಾಣಿಸ್ತಾ ಇದೆ. ಈ ರೀತಿ ಮಾಡ್ಕೋಬೇಕು. ಇದನ್ನು ಈ ರೀತಿ ಐದಾರು ಬಾರಿ ಮಾಡಿಬಿಟ್ಟು ಐದು ನಿಮಿಷ ಚೆನ್ನಾಗಿ ನೆನೆಯಲು ಬಿಡಬೇಕು. ಐದು ನಿಮಿಷ ಆಗಿದೆ. ಬಾಲುಶಾನ ಮಾಡಲು ರೆಡಿ. ಹಿಟ್ಟು ಚೆನ್ನಾಗಿ ನೆನೆದಿದೆ. ಈಗ ಇದನ್ನು ನಾಲ್ಕು ಭಾಗಗಳಲ್ಲಿ ಕಟ್ ಮಾಡೋಣ. ಈ ರೀತಿ ನಾಲ್ಕು ಭಾಗಗಳಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಲೇಯರ್ ಎಷ್ಟು ತುಂಬ ಚೆನ್ನಾಗಿ ಬಂದಿದೆ ಅಂತ. ಈಗ ಇದನ್ನು ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಳ್ಳಿಲ್ಲ ಅಂದ್ರೆ ಚಾನ್ಸಸ್ ಇರುತ್ತೆ. ಈ ರೀತಿ ರೋಲ್ ಮಾಡ್ಕೋಬೇಕು. ಸೈಜ್ ಬೇಕು ಆ ಸೈಜು ನೀವು ಕಟ್ ಮಾಡ್ಕೋಬೋದು. ಚಿಕ್ಕದಾದ್ರೆ ಚಿಕ್ಕದು, ದೊಡ್ಡದಾದ್ರೆ ದೊಡ್ಡ ಸೈಜಲ್ಲಿ ಕಟ್ ಮಾಡ್ಕೋಬೋದು. ಈ ರೀತಿ ಕಟ್ ಮಾಡ್ಕೋಬೇಕು. ಈ ರೀತಿ ಈ ರೀತಿ ಎಲ್ಲವನ್ನು ಮಾಡಿಟ್ಕೋಬೇಕು. ನಾನು ಆಲ್ರೆಡಿ ಎಣ್ಣೆಯನ್ನು ಕಾಯಲು ಇಟ್ಕೊಂಡಿದ್ದೆ. ಈಗ ನೋಡಿ, ಹಿಟ್ಟನ್ನು ಹಾಕಿದ್ರಿಂದ ಮೇಲೆ ಬಂದಿದೆ. ಈಗ ಎಣ್ಣೆ ಕಾಯ್ದಿದೆ. ಇವಾಗ ಇಲ್ಲಿ ಈ ರೀತಿ ಹಾಕೊಳ್ತಾ ಹೋಗ್ಬೇಕು. ಈ ರೀತಿ ಒಂದೊಂದನ್ನು ಹಾಕೊಳ್ತಾ ಹೋಗ್ಬೇಕು. ಈ ರೀತಿ ಎಲ್ಲವನ್ನು ಹಾಕೋಬಹುದು. ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಒತ್ತಿ. ಮುಂಬರುವ ವಿಡಿಯೋಗಳನ್ನು ನೀವು ಮುಂಚಿತವಾಗಿ ಕೂಡ ನೋಡ್ಕೋಬಹುದು.
ಈಗ ನೋಡ್ತಾ ಇರ್ಬೋದು, ತಾವೇ ಒಂದೊಂದಾಗಿ ಏಳ್ತಾವೆ ಏಳ್ತಾ ಇವೆ ಅಂತ. ನೋಡಿ, ಎಲ್ಲವೂ ಈ ರೀತಿ ಏಳ್ತಾ ಏಳ್ತಾ ಇವೆ ಅಂತ ನೀವೇ ನೋಡ್ತಾ ಇರ್ಬೋದು. ಒಂದು ಬದಿಗೆ ತಿರುಗಿಸ್ಕೊಳ್ಳೋಣ. ಆದಷ್ಟು ಲೋ ಫ್ಲೇಮಲ್ಲಿ ಇವನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಪ್ಲೇಟಿಗೆ ತೆಗೆದುಕೊಳ್ಳೋಣ, ತೆಗೆದಿಟ್ಕೋಬೇಕು. ಪಾಕ ಭಾಳ ಬಿಸಿಯಾಗಿರಬಾರ್ದು. ಈಗ ಒಂದೊಂದನ್ನು ಈ ರೀತಿ ಫ್ರೈ ಮಾಡ್ಕೊಂಡಂಥ ಬಾಲುಷಾನ ಇದರಲ್ಲಿ ಹಾಕೊಳ್ಳೋಣ. ಈಸಿಯಾಗಿ ನೀವು ಮನೆಯಲ್ಲಿ ಬೇಕಾದಾಗ ಯಾವ ಬೇಕಾದಾಗ ಮಾಡ್ಕೋಬೋದು. ಇನ್ನೊಂದು ಬದಿಗೆ ತಿರುಗಿಸ್ಕೊಳ್ಳೋಣ. ಇದನ್ನು ಮಾಡೋದು ತುಂಬ ಸುಲಭ. ನೀವು ಈಸಿಯಾಗಿ ಮನೆಯಲ್ಲಿ ಫಟಾಫಟ್ ಅಂತ ಮಾಡ್ಕೋಬೋದು. ಈಗ ಸಕ್ಕರೆ ಪಾಕದಲ್ಲಿ ಈ ರೀತಿ ಚೆನ್ನಾಗಿ ನೆನೆಸ್ಕೊಳ್ಬೇಕು. ಎರಡು ನಿಮಿಷ ಬಿಟ್ಟ ಬಿಟ್ಟಾಗಿದೆ. ಈಗ ಇದನ್ನು ಇನ್ನೊಂದು ಬದಿಗೆ ತಿರ್ಸ್ಕೊಳ್ಳೋಣ. ಈಗ ಇದೇ ಸ್ಟೆಪ್ಪನ್ನು ಎರಡು ಸರಿ ನೀವು ಮಾಡಬೇಕು. ಈಗ ಇದನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ಳೋಣ. ಇದನ್ನು ಜಾಸ್ತಿ ಹೊತ್ತು ಬಿಟ್ಟರೆ ಒಡೆದು ಹೋಗ್ತವೆ. ಈ ರೀತಿ ಒಂದೊಂದನ್ನು ಪ್ಲೇಟಿಗೆ ತೆಗೆದುಕೊಳ್ಳೋಣ. ಈಗ ಅರ್ಧ ಗಂಟೆಗಳಾಗಿವೆ. ಈಗ ಪೂರ್ತಿ ಬಾಲುಷಾ ಸೆಟ್ ಆಗಿದೆ. ಈಗ ನೋಡಿ ವೀಕ್ಷಕರೇ, ಮಾರ್ಕೆಟ್ ಥರ ಬಾಲುಷಾ ಸ್ವೀಟ್ ರೆಡಿಯಾಗಿದೆ. ಹೇಗೆ ಬಂದಿದೆ ಅಂತ ನೀವು ನೋಡ್ತಾ ಇದ್ದೀವಿ. ಲೇಯರ್ ಆಗಿ ಎಷ್ಟು ಒಳಗೆ ಜ್ಯೂಸಿಯಾಗಿ ಬಂದಿದೆ ಅಂತ. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಬಾಲುಷಾನ ಮಾಡ್ಕೋಬೋದು. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks.